Hi guys, welcome to my channel. ಬನ್ನಿ ನಿನ್ನೆ ಎಪಿಸೋಡಲ್ಲಿ ಏನೇನಾಯಿತು ಅಂತ ನೋಡೋಣ. ಮೊದಲನೇದಾಗಿ ಕಳಪೆ ಮತ್ತು ಉತ್ತಮ ಕೊಡೋದ್ರ ಮೂಲಕ ಎಪಿಸೋಡ್ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಏನು ಕಳಪೆ ನಮ್ಮ ಧ್ರುವಂತವರು ಪಡ್ಕೊತಾರೆ. ಅವರು ಹೋದ ವಾರದಲ್ಲಿ ಅವರಿಗೆ ಏನು ಉತ್ತಮ ಸಿಕ್ಕಿತ್ತು ಅದನ್ನು ಮೆಡಲನ್ನು ಅವರು ರಘು ಅವರಿಗೆ ವಾಪಸ್ ಕೊಡ್ತಾರೆ. ತುಂಬ ಕಾರಣಗಳು ಅದಕ್ಕೋಸ್ಕರನೇ ಅವರಿಗೆ ಸಿಕ್ಕಿರೋದು. ನಂತರ ಸ್ವಲ್ಪ ಕಡಿಮೆ ಸಿಕ್ಕಿರೋದು ಅಂತಂದರೆ ನಮ್ಮ ರಿಷಾ ಅವರಿಗೆ. ರಿಷಾ ಅವರು ಜಾಸ್ತಿ ಕೆಲಸ ಮಾಡೋದು, ಜಸ್ಟ್ ಬರೀ ಮಾತೇ ಆಗಿ ಹೋಗಿದೆ ಅವರದ್ದು. ಅದಕ್ಕೆ ಅವರನ್ನು ತುಂಬ ಜನ ಕಳಪೆ ಕೊಡ್ತಾರೆ. ಇಲ್ಲಿ ಜಾಸ್ತಿಯಾಗಿ ಧ್ರುವಂತವ್ರಿಗೆ ಬಂದಿದ್ದರಿಂದ ಧ್ರುವಂತವ್ರಿಗೆ ಸಿಗುತ್ತೆ. ನಂತರ ಉತ್ತಮ ಬಂದು ನಮ್ಮ ಜಾನ್ವಿ ಅವರಿಗೆ, ಇದು ಅವರಿಗೆ ಎರಡನೇ ಸಲ ಸಿಗ್ತಿರೋದು. ಇಲ್ಲಿ ಒಂದು 5 ಓಟು ಅವ್ರಿಗೆ ಬೀಳುತ್ತೆ, ಅಂದರೆ 5 ಜನ ಅವ್ರ ಹೆಸರು ತಗೊಂತಾರೆ. ಇನ್ನು 4 4 4 ಜನ ರಾಶಿ ಅವ್ರ ಹೆಸರು ತಗೊಂಡ್ರೆ 4 ಜನ ರಕ್ಷಿತಾ ಅವ್ರ ಹೆಸರು ತಗೊಂತಾರೆ. ಇಲ್ಲಿ ನಿಮಗೆ ಯಾರು ಸಿಗಬೇಕಿತ್ತು ಉತ್ತಮ ಮತ್ತು ಕಳಪೆ ಅನ್ನೋದನ್ನ ತಿಳಿಸಿ. ಆ ನಂತರ ನಮ್ಮ ಕನ್ನಡ ನಾಡಿನ ಒಂದು ಹೆಮ್ಮೆ ಇದೆ ಕರ್ನಾಟಕ ರಾಜ್ಯೋತ್ಸವ ಏನು ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನಡೆಯುತ್ತೆ. ತುಂಬ ಚೆನ್ನಾಗಿತ್ತು. ಎಲ್ಲರೂ ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿದ್ರು, ಧ್ವಜಾರೋಹಣ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ತುಂಬ ನೋಡೋಕ್ಕೆ ಖುಷಿ ಆಯಿತು. ನಮ್ಮ ಕೆಂಪು ಹಳದಿ ಅಂತಂದರೆ ತುಂಬ ಜನ ಕೆಂಪು ಹಳದಿ ಬಟ್ಟೆಗಳನ್ನ ಹಾಕ್ಕೊಂಡಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು ಎಲ್ಲರೂ. ನಿಮ್ಗೇನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ನಂತರ ನಮ್ಮ ಕಿಚ್ಚ, ನಮ್ಮ ಸುದೀಪ್ ಅವರು ಎಂಟ್ರಿ ಕೊಡ್ತಾರೆ. ನನಗೆ ಇಲ್ಲಿ ಅವರು ಏನೊಂದು ಚರ್ಚೆ ಮಾಡಿದ್ರಲ್ವ ಅದು ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ. ಯಾಕೆಂತಂದರೆ ನನಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ ಅವ್ರು ಹೇಳಿದ್ರ ಬಗ್ಗೆ. ಬಟ್ ಅದರಲ್ಲಿ ಒಂದು ತುಂಬ ಇಂಪಾರ್ಟೆಂಟ್ ಮ್ಯಾಟ್ರ್ ಬಗ್ಗೆ ಇವಾಗ ಮಾತಾಡೋಣ. ರಕ್ಷಿತಾ ಅವರ ಬಟ್ಟೆ ಏನಾಗಿತ್ತಲ್ವ ಆ ಚರ್ಚೆ ಬಗ್ಗೆ ಸ್ವಲ್ಪ ಜಾಸ್ತಿನೇ ಚರ್ಚೆ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಕೆಲವೊಂದು ಚರ್ಚೆ ಮಾಡ್ತಾರೆ, ಅಂದರೆ ಅದು ಪೂರ್ತಿ ರಕ್ಷಿತಾ ಅವ್ರ ಬಗ್ಗೆನೇ ಇರ್ತಾರೆ. ಸೊ ನಿಮ್ಗೆ ಏನೇನು ಅನ್ನಿಸ್ತು ಅಥವಾ ಯಾಕೆ ಹಂಗಾಯಿತು ಅನ್ನೋದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ. ಅಂದರೆ ನಿಮಗೆ ಬೇರೆ ಏನಾದರೂ ಹೇಳಬೇಕಿತ್ತಾ, ಇಷ್ಟೇ ಸಾಕಾಗಿಲ್ವಾ ಅಂತ ಅನ್ನಿಸ್ತಾ, ಫೇವರಿಸಮ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಾ, ಏನು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ಮೊದಲನೇದಾಗಿ ಸರ್ರು ಏನು ಸುದಿ ಹತ್ರ ಕೇಳ್ತಾರೆ, ಅವರು ಫೇಕಾ ಅಂತ ಕೇಳ್ತಾರೆ. ಸೊ ನನಗೇನು ಅನ್ಸುತ್ತೆ ಅಂದರೆ ಅವರು ಫೇಕ್ ಅಲ್ಲ ಗೈಸ್. ಯಾಕೆ ಅಂತಂದರೆ ಒಬ್ಬರು ಎಷ್ಟು ದಿನ ಅಂತ ನಾಟಕ ಮಾಡೋಕ್ಕಾಗುತ್ತೆ, ಮಾಡಿದ್ರೂ ಒಂದೆರಡು ದಿನ, ಒಂದು ವೀಕು, 2 ವೀಕು ಮಾಡ್ಬೋದು, ಬಿಟ್ಟರೆ ಅದನ್ನು ಕಂಟಿನ್ಯೂ ಮಾಡಿ ಇಲ್ಲಿ 4-5ನೇ ವಾರ ತನಕ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ನನಗನ್ಸುತ್ತೆ. ಅದರಲ್ಲೂ ಏನಂತಂದರೆ ಇವಾಗ ಕೆಲವೊಬ್ರಿಗೆ ಹಾಗೆ, ಒಬ್ಬೊಬ್ಬರಿಗೆ ಸ್ವಲ್ಪ ನಿಧಾನವಾಗಿ ಮಾತಾಡಿದ್ರೆ ಏನು ಪದಗಳು ಬರಲ್ಲ, ಅಥವಾ ಒಬ್ಬರಿಗೆ ಪಟ ಪಟ ಅಂತ ಮಾತಾಡ್ತಾರೆ, ಏನು ಮಾತಾಡ್ತೀವಿ ಅಂತ ಗೊತ್ತಾಗದೆ ಪಟ್ಟ ಮಾತಾಡ್ತಿರ್ತಾರೆ, ಅಂಥದ್ದೆಲ್ಲ ಇರ್ತಾರೆ. ನಾವು ಅದನ್ನೆಲ್ಲ ಇಟ್ಕೊಂಡು ಜಡ್ಜ್ ಮಾಡೋದಕ್ಕಾಗೋದಿಲ್ಲ ಗೈಸ್. ಸುದೀಪ್ ಸರ್ ಕೇಳ್ತಾರೆ ಮುಖವಾಡ ಕಳಚಿ ಬಿತ್ತ ಅಂತ. ನನಗೆ ಎಲ್ಲಿ ಮುಖವಾಡ ಕಳಚಿ ಬಿತ್ತ ಅಂದರೆ ನನಗೆ ಬೇರೆಯವ್ರದ್ದೆಲ್ಲ ತುಂಬ ಜನದ ಮುಖವಾಡ ಕಳಚಿ ಬಿತ್ತು, ಕಳಚಿ ಬಿತ್ತು ಅಥವಾ ಕಳಚಿ ಬೀಳ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಕೆಲವರು ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಅಂದ್ಕೊಂಡು ಬಂದು ಅವ್ರ ಜೊತೆಗೆ ಸೇರ್ಕೊಂಡಿದ್ದಾರೆ. ಸೊ ಎಲ್ಲ ಗೊತ್ತಾಗುತ್ತೆ ಜನರಿಗೆ ಯಾರ್ಯಾರು ಏನೇನು ಮಾಡ್ತಾರೆ ಅಂತ. ಅದ್ರ ಮೇಲೆ ಜನ ಉಳಿಸ್ಕೊತಾರೆ ಅಂತ ನನಗನ್ಸುತ್ತೆ. ಯಾರು ಉಳಿಬೇಕು ಅಂತ ಅರ್ಹತೆ ಇರುತ್ತೋ ಅವ್ರನ್ನ ಉಳಿಸ್ಕೊತಾರೆ. ಅವ್ರನ್ನ ಒಂದು ವೇಳೆ ಏನಾದರೂ ಜನಕ್ಕೆ ಏನೋ ಇದಾಯಿತು ಅಂದ್ರೂ ನಮ್ಮ ಬಿಗ್ ಬಾಸ್ ಅವರಂತೂ ಕೆಲವೊಬ್ಬರನ್ನಂತೂ ಕಳಿಸಲ್ಲ. ಇವಾಗ ನನ್ನ ಪ್ರಕಾರ ಕೆಲವೊಬ್ಬರು ಆಲ್ರೆಡಿ ಒಂದು ಟಾಪ್ 5 ಅಲ್ಲಿ ನನಗಂತೂ ಕಾಣಿಸ್ತಾ ಇದ್ದಾರೆ ಕೆಲವೊಬ್ಬರು. ಸೊ ನೋಡೋಣ ಏನೇನಾಗುತ್ತೆ ಅಂತ. ಇಲ್ಲಿ ನಮ್ಮ ಪ್ರಿನ್ಸಿಪಾಲ್ ರಘು ಅವರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಗುತ್ತೆ. ತುಂಬ ಡಿಸರ್ವ್ ಅಂತ ಅನ್ನಿಸ್ತು ನನಗೆ. ನಿಮ್ಗೆ ಏನು ಅನ್ನಿಸ್ತು ಅಥವಾ ನಿಮಗೆ ಬೇರೆ ಯಾರಿಗಾದ್ರೂ ಸಿಗಬೇಕಿತ್ತ ಅಂತ ತಿಳಿಸಿ. ನಂತರ ಇಲ್ಲಿ ಬರುವಂಥದ್ದೇ ನಮ್ಮ ರಕ್ಷಿತಾ ಅವ್ರ ವಿಷಯ. ನನಗೆ ಇಲ್ಲಿ ಕೆಲವೊಂದು ಪಾಯಿಂಟ್ಸ್ ತುಂಬ ಬೇಜಾರಾಯಿತು. gilli ಅವ್ರನ್ನ ಕೊನೆಗೆ ಹೊಣೆ ಮಾಡಿದ್ದು ನನಗೆ ಯಾಕೋ ಇಷ್ಟ ಆಗಿಲ್ಲ. ಯಾಕೆ ಅಂತಂದರೆ ಇಲ್ಲಿ gilli ಅವರು ಯಾವತ್ತೂ ಕೂಡ ನೀವು ಬೇಕು ಅಂತಲೇ ಮಾಡಿದ್ದೀರಾ ಅಥವಾ ನೀವು ಗೊತ್ತಿದ್ದು ಗೊತ್ತಿದ್ದು ಮಾಡಿದ್ದೀರಾ ಅಂತ ಅವ್ರು ಯಾವತ್ತೂ ಹೇಳಿಲ್ಲ. ನಮಗೆ ತೋರಿಸಿರೋ ಪ್ರಕಾರ ಅಂತೂ ಅವ್ರು ಹೇಳಿಲ್ಲ. ಇನ್ನು ಲೈವಲ್ಲಿ ಎಲ್ಲಾದರೂ ಹೇಳಿದ್ದಾರಾ ಅಂತ ಗೊತ್ತಿಲ್ಲ ನನಗೆ. ನಮಗೆ ತೋರಿಸಿರೋ ಪ್ರಕಾರ ನಾನು ಹೇಳಬೇಕಾಗುತ್ತೆ. ತೋರಿಸಿರೋ ಪ್ರಕಾರ ಅವರು ಆ ಥರ ಏನೂ ಹೇಳಿರಲ್ಲ. ಅವ್ರು ಏನು ಹೇಳಿದ್ದು ಅಂತಂದರೆ, ಅಲ್ಲಿ ರಾಘು ಅವರು ಏನು ಹೇಳಿದ್ರಲ್ವ ಅಷ್ಟೆಲ್ಲ ಹೇಳಿದ್ರು ಇವ್ರು ಬಿಟ್ಟಿಲ್ಲ ಅಂತ ಅಂದ್ಬಿಟ್ಟು ನೀವು ಒಂದು ಹೆಣ್ಣಾದರೆ ನಿಮ್ಗೆ ಅರ್ಥ ಆಗ್ತಿತ್ತು ಅನ್ನೋದನ್ನು ಅಲ್ಲಿ ಹೇಳ್ತಾರಷ್ಟೇ. ಅದನ್ನು ಬಿಟ್ಟು ಅವರಿಗೇನೋ ಪರ್ಸ್ನಲ್ ಆಗಿ ಏನು ಮಾಡಬೇಕು ಅಂತ ನಾನು ಏನೋ ಹೇಳಿದ್ರು ಅಂತ ನನಗನ್ಸಿಲ್ಲ. ಇನ್ನೊಂದು ಏನಂತಂದರೆ, ನನಗೆ ಇಲ್ಲಿ ಕೆಲವೊಂದು ಪಾಯಿಂಟ್ಸ್ ಅರ್ಥ ಆಗಿಲ್ಲ. ಏನಂತಂದರೆ, ಸರ್ ಹೇಳೋದು ನೋಡ್ಕೊಂಡು ಮಾಡಬೇಕು ಅಥವಾ ಅವರು ಹೇಳ್ತಿರೋದು ಅಲ್ಲಿ ಏನೂ ತಪ್ಪಿಲ್ಲ ಅಂತ. ನಿಜ ಅದು ತಪ್ಪಿಲ್ಲ, ಬಟ್ ಮಣ್ಣನ್ನು ಏನೋ ಕಣ್ಣಿಗೆ ಎರಚ್ತಾರಲ್ವ, ಅದಕ್ಕೇನು ರೀಸನ್ ಅಂತ ನೋಡಬೇಕಾಗುತ್ತೆ. ಇಲ್ಲಿ ಏನಂತಂದರೆ, ಅಲ್ಲಿ gilli ಅವ್ರು ಯಾವತ್ತೂ ಅವ್ರು ತಪ್ಪು ಮಾಡಿದ್ದಾರೆ ಅಂತ ಹೇಳಿಲ್ಲ. ಅದು ಮಿಸ್ ಆಗಿರೋದು ಅಂತಲೇ ಗೊತ್ತುಂಟು ಅಲ್ಲಿ ಎಲ್ಲರಿಗೂ. ಇಲ್ಲೇನಂತಂದರೆ, ಅವರೇನು ಆ ಬಟ್ಟೆ ಎಳೆದು ಹೋಯ್ತಲ್ವ, ಅದು ಅವ್ರು ಬೇಕು ಅಂತ ಮಾಡಿದ್ದಲ್ಲ, ಅದು ಗೊತ್ತು ಎಲ್ಲರಿಗೂ. ಅಲ್ಲಿ ಮಾಡಿದ್ದ ತಪ್ಪೇನು, ಅಲ್ಲಿ ಅವರು ಬಿಡಿ ಬಿಡಿ ಅಂತ ಬಂದು ರಘು ಅವರು ಹೇಳಿದ್ರು ಇವರು ಬಿಡದೆ ಅವ್ರನ್ನ ಹಿಡ್ಕೊಂಡಿದ್ದಿದ್ದು. ಇಲ್ಲಿ ಏನು ರಾಶಿಯವ್ರು ಏನು ಹೇಳ್ತಾರೆ ಅಂತಂದರೆ, ನನಗೆ ಅದರ ಗಟ್ಸ್ ಏನು ಇರಲಿಲ್ಲ ಅಂತ ಹೇಳ್ತಾರೆ. ಇತ್ತೋ ಇಲ್ವೋ ಅದು ನಮಗೆ ಗೊತ್ತಿಲ್ಲ. ಏನಂತಂದರೆ, ಇಲ್ಲಿ ರಕ್ಷಿತಾ ಅವ್ರು ಹೇಳಿದ್ಮೇಲೆ ಅವರಿಗೆ ಏನಾಗಿದೆ ಅಂತ ಗೊತ್ತಾಗಿದ್ದು. ಅಂದರೆ ಅವ್ರಿಗೆ ಏನೋ ಗೊತ್ತಾಯ್ತಾ ಅಥವಾ ನೋವಾಗಿದೆಯಾ ಅಥವಾ ಏನಾದರೂ ಆಯ್ತಾ ಅಂತ ಅವರು ಏನು ಆಮೇಲೆ ಹೇಳಿದ ಮೇಲೆ ಗೊತ್ತಾಗಿದ್ದು. ಇವ್ರಿಗೆ ಅಲ್ಲಿ ಹಿಡ್ಕೊಂಡು ಇದು ಮಾಡ್ತಿರ್ತಾರಲ್ಲ, ಆವಾಗ ಇವ್ರಿಗೇನು ಗೊತ್ತಿರಲಿಲ್ಲ, ಮತ್ತು ಯಾಕೆ ಅಲ್ಲಿ ಬಿಟ್ಟಿಲ್ಲ ಅವರು, ಬಿಡ್ಬೋದಿತ್ತಲ್ವ. ಇವಾಗ ಹೇಳ್ತಾರೆ ನನಗೆ ಅಲ್ಲಿ ಹಂಗೆ ಮಾಡಿದ್ದೆ ಹಿಂಗೆ ಮಾಡಿದ್ದೆ ಅಂತ. ನನ್ನ ಪ್ರಕಾರ ಅವ್ರಿಗದು ಗೊತ್ತಾಗದೆ ಮಾಡಿದ್ರು ಅಂತಂದಮೇಲೆ, ಅಲ್ಲಿ ಏನಾಯಿತು ಅಂತಲೇ ಇವ್ರಿಗೆ ಗೊತ್ತಾಗಿಲ್ಲ ಅಂತಂದಮೇಲೆ ರಘು ಅವ್ರು ಹೇಳಿದಾಗ ಇವರು ಬಿಡಬೇಕು. ಬಿಟ್ಟು ನಂತರ ಆಮೇಲೆ ಅದ್ರ ಬಗ್ಗೆ ವಾದ ಮಾಡ್ಬೋದು. ಇವರು ನನಗೆ ಕಾಯಿನ್ಸೇ ಬೇಕು, ನನಗೆ ಕಾಯಿನ್ಸ್ ಇಂಪಾರ್ಟೆಂಟ್ ಅಂತ ಅಂದ್ಬಿಟ್ಟು ಹಿಡ್ಕೊಂಡಿದ್ದಂತೂ ಹೌದು. ಮತ್ತು ಯಾಕೆ ಆ ಥರ ವಾದ ಮಾಡ್ತಾರೋ ಗೊತ್ತಿಲ್ಲ ನನಗೆ. ಏನು ಹೇಳಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಇಲ್ಲಿ ನಮ್ಮ ರಕ್ಷಿತಾ ಅವ್ರದ್ದು ಒಂದು ಸ್ವಲ್ಪ ತಪ್ಪಿದೆ. ಏನಂತಂದರೆ, ಅವರು ಕೇಳಿದಾಗ ಆಮೇಲೆ ಹೇಳಬೇಕಿತ್ತು. ಅಂದರೆ ಅವ್ರು ಕೇಳಿದಾಗ ಹೇಳಬೇಕಿತ್ತು. ಬಟ್ ಅವ್ರಿಗಲ್ಲಿ ಏನಾಗುತ್ತೆ ಅಂತಂದರೆ, ಅವರು ಒಂದು ಗಾಬರಿಯಲ್ಲಿ ಅವರು ಒಂದು ವೀಟಿ ತೋರಿಸ್ತಾರಲ್ಲ, ಅದನ್ನ ನೋಡಿದ್ರೆ ಗೊತ್ತಾಗುತ್ತೆ ಅವ್ರು ಸ್ವಲ್ಪ ಗಾಬರಿಲಿದ್ದರು ಅಥವಾ ಅವ್ರದ್ದು ಏನು ಹೇಳಬೇಕು ಅಂತ ಗೊತ್ತಾಗಿಲ್ಲ, ಆ ಸಿಚುವೇಷನಲ್ಲಿ ಯಾಕೆ ಸ್ಟಾಪ್ ಮಾಡ್ರು ಅಂತ ಗೊತ್ತಾಗಿಲ್ಲ. ನನ್ನ ಪ್ರಕಾರ ಅವ್ರು ಏನು ಅಂದ್ಕೊಂಡಿರ್ತಾರೆ ಅಂತಂದರೆ, ಅವ್ರೇನೋ ಒಂದು ಬೇರೆ ರೀಸನ್ಗೋಸ್ಕರ ನಿಲ್ಲಿಸಿದ್ದಾರೆ ಅಂತ ಅಂದ್ಕೊಂಡಿರ್ತಾರೆ ಅಂತ ಅನಿಸುತ್ತೆ. ಯಾಕೆಂತಂದರೆ ಅವರು ಬಂದು ಕೇಳ್ತಾರೆ ಯಾಕೆ ನಿಲ್ಲಿಸಿದ್ದು ಅಂತ. ನನಗನ್ಸಿರೋ ಪ್ರಕಾರ ಅವ್ರೇನೋ ಬೇರೆ ರೀಸನ್ಗೋಸ್ಕರ ನಿಲ್ಲಿಸಿದ್ದಾರೆ ಅಂತ ಅನಿಸುತ್ತೆ ನನಗೆ, ಅಂತ ಅಂದ್ಕೊಂಡಿದ್ದಾರೆ ಅಂತ ಅನಿಸುತ್ತೆ ನನಗೆ. ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಇಲ್ಲಿ gilli ಅವರು ಏನು ಸ್ಟ್ಯಾಂಡ್ ತೊಗೊಂಡ್ರಲ್ವ, ಅಲ್ಲಿ ಅದೇನೋ ಒಂದು ಸಿಚುವೇಶನ್ ಆಯ್ತಲ್ವ, ಅದಕ್ಕೋಸ್ಕರ ತೊಗೊಂಡಿದ್ದಿದ್ದು ಇಲ್ಲಿ. ಅದು ಅಲ್ಲಿ ಆ ಥರ ಅವ್ರಿಗೇನು ಆಗಿರಲಿಲ್ಲ, ಅವರು ಕಂಫರ್ಟಬಲ್ ಆಗಿ ಇದ್ದರು ಅಂತ ಅವ್ರು ಹೇಳಿದ್ಮೇಲೆ ಗೊತ್ತಾಗುತ್ತು, ಅವ್ರು ಹೇಳಿದ್ಮೇಲೆ ಗೊತ್ತಾಗಕ್ಕೆ ಸಾಧ್ಯ. ಸೊ ಇಲ್ಲಿ ನೋಡಿದ ಎಲ್ಲರಿಗೂ ಕಣ್ಣಿಗೆ ಕಾಣಿಸೋದು, ಇಲ್ಲಿ ತನಕ ಕಣ್ಣಿಗೆ ಕಾಣಿಸಿರೋದೇನು ಅಂತಂದರೆ ಅವ್ರಿಗೆ ಆ ಥರ ತೊಂದರೆ ಆಗಿದೆ, ತೊಂದರೆ ಆದ್ರೂ ಇವರು ಬಿಟ್ಟಿಲ್ಲ ಅನ್ನೋದೇ ಒಂದು ವಿಷಯ ಆಯಿತಾ. ಇಲ್ಲಿ ಏನಂತಂದರೆ ರಾಶಿ ಅವ್ರು ಹೇಳೋಂಥದ್ದು, ನಾನು ಆ ಥರದ್ದೇನು ಇದರಿಂದ ಇಂಟೆನ್ಷನಿಂದ ಮಾಡಿಲ್ಲ, ಹಂಗೆ ಮಾಡಿಲ್ಲ ಹಿಂಗೆ ಮಾಡಿಲ್ಲ ಅಂತ ಗೊತ್ತು, ಅದು ಆ ಥರ ಮಾಡಿಲ್ಲ ಅಂತ. ಬಟ್ ಇವ್ರಿಗೆ ಆ ಥರದ್ದಲ್ಲೊಂದು ಆಗಿದೆ ಅಂತಂದಾಗ ಅವರು ಬಿಡಿ ಬಿಡಿ ಅಂದಾಗಲೂ ಇವ್ರು ಮತ್ತೆ ಯಾಕೆ ಹಿಡ್ಕೊಂಡಿದ್ರು ಅವ್ರನ್ನ ಅಲ್ಲಿ ಅಂತ ಗೊತ್ತಾಗಿಲ್ಲ ನಿಜವಾಗ್ಲೂ. ಅದಕ್ಕೊಂದು ಅವ್ರು ಆನ್ಸರ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಕೊನೆಗೆ ಅದಕ್ಕೋಸ್ಕರನೇ gilli ಇಲ್ಲಿ ಏನು ಸ್ಟ್ಯಾಂಡ್ ತೊಗೊಂಡಿದ್ದು. ಅಲ್ಲಿ ಎಷ್ಟೊಂದು ಜನ ಹೇಳ್ತಾ ಇದ್ರು ಹೌದು ಆ ಥರ ಆಗಿದೆ ಅಂತ. ನೋಡಿದ್ದು ಕಾಣಿಸಿದ್ದವ್ರಿಗೆ ಏನು ಕಾಣಿಸಿರುತ್ತೋ ಅಷ್ಟು ಮಾತ್ರ ತೊಗೊಳಕ್ಕೆ ಸಾಧ್ಯ. ಸೊ ನನಗದೇನೋ ಅವರು ಹೊಣೆ ಮಾಡಿದ್ದು ನನಗೆ ಇಷ್ಟ ಆಗಿಲ್ಲ. ನಿಮ್ಗೆ ಏನು ಅನ್ನಿಸ್ತು ನನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ನಾಳೆ ಎಪಿಸೋಡಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you guys.